ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಇಂಡಿ ಮತಕ್ಷೇತ್ರದ ಶಾಸಕರು ಯಶವಂತರಾಯಗೌಡ ಪಾಟೀಲ್ ಅವರು ನಮ್ಮ ಹಾಲು ಮತ ಸಮಾಜಕ್ಕೆ ಹಾಗೂ ನಮ್ಮ ಗಾಣಿಗ ಸಮಾಜಕ್ಕೆ ಒಂದು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಅವರು ದಯಮಾಡಿ ಕ್ಷಮೆ ಕೇಳಲಿಕ್ಕಂದ್ರೆ ಮುಂದೆ ಬರುವ ದಿನಮಾನದಲ್ಲಿ ಒಂದು ವಾರದಲ್ಲಿ ಅವ್ರು ಏನಾದರೂ ಕ್ಷಮೆ ಕೇಳಿಲ್ಲ ಅಂದರೆ ಪ್ರತಿಯೊಂದು ಊರು, ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತದೆ. ನೀವು ಮಾತಾಡಿರುವುದು ಸಾಮಾನ್ಯ ಶಬ್ದ ಅಲ್ಲ. ಗಾಣಿಗರಿಗೇನು ಗಾಣಿಗ ಸಮಾಜ ಹಾಗೂ ಹಾಲು ಮತ ಸಮಾಜಕ್ಕೆ ನೀವು ಬೈದಿದ್ದೀರಲ್ಲ, ಗಾಣಿಗ ಸಮಾಜದವ್ರು ಎಷ್ಟು ಒಳ್ಳೆಯವರು ಅಷ್ಟು ಒಳ್ಳೆಯವರು, ಅವರಂಥ ಒಳ್ಳೆಯವರು ಯಾರು ಇಲ್ಲ, ಅವರಂಥ ಕೆಟ್ಟವರು ಯಾರು ಅಲ್ಲ. ನೀವು ಹಾರಿಸಿ ಬಂದಿದ್ದೇ ನಮ್ಮ ಗಾಣಿಗ ಸಮಾಜದಿಂದ ಇಂಡಿ ಮತಕ್ಷೇತ್ರದಲ್ಲಿ. ಮೊದಲ ಅದನ್ನು ತಿಳ್ಕೊಡ್ರಿ. ಆಮೇಲೆ ನೀವು ಯಾರಿಗೂ ಮುಂದೆ ಯಾರ್ದು ಮುಂದೆ ನೀವು ಒಳ್ಳೆಯವ್ರಾಗಕ್ಕೆ ಹೋಗ್ತೀರಿ, ಯಾವುದೇ ಯಾವುದೇ ಸಮಾಜಕ್ಕೆ ಬೈದ್ರೆ ಯಾರೂ ಸಹಿಸ್ಕೊಳಂಗಿಲ್ಲ.
ಹ್ಞೂ ಸರ್.
ಯಶವಂತರಾಯಗೌಡ ಪಾಟೀಲ್ ಅವರೇ, ಇವತ್ತಿನ ದಿವಸ ಬರೀ ಮನವಿ ಕೊಟ್ಟಿದ್ದೀವಿ DC ಅವರಿಗೆ. ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ, ಒಂದು ವಾರದಲ್ಲಿ ನೀವೇನಾದರೂ ಕ್ಷಮೆ ಕೇಳಿಲ್ಲ ಅಂದರೆ ಮುಂದೆ ಒಂದು ವಾರದಲ್ಲಿ ನೀವು ಕ್ಷಮೆ ಕೇಳಿಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಪ್ರತಿ ಊರಲ್ಲಿ ಮಾಡುತ್ತೇವೆ ಅಂತ ಹೇಳ್ಕೇರಿ ನಿಮ್ಗೆ ಹೇಳ್ತೀವಿ.
ಇಲ್ಲ ಸರ್, ಯಾವ ರೀತಿ ಕ್ಷಮೆ ಕೇಳ್ಬೇಕಂತ ನೀವು ಇಚ್ಛಿಸ್ತೀರಿ ಸರ್?
ನಂದು ಗಡಿಗೆ
ಏನು ಬಹಿರಂಗವಾಗಿಯೋ ಏನು ಮಾಧ್ಯಮವಾಗಿಯೋ?
ಇಲ್ಲ, ಮಾಧ್ಯಮ ಮುಖಾಂತರ ನಾವು ಗಾಣಿಗ ಸಮಾಜಕ್ಕೆ ಹಾಗೂ ಹಾಲು ಮತ ಸಮಾಜಕ್ಕೆ ಬೈದಿದ್ದೇನೆ ಅಂತ ಹೇಳ್ಕೇರಿ ಅವ್ರಿಗೆ ಕ್ಷಮೆ ಯಾಚಿಸ್ಬೇಕು. ಕ್ಷಮೆ ಯಾಚಿಸ್ಲಿಕ್ಕಂದ್ರೆ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ನಂದು ಗಡಿಗಿ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ರಾಜ್ಯ ಯುವ ಘಟಕ ಉಪಾಧ್ಯಕ್ಷ.
ಶಾಸಕರಾಗಿರುವಂಥ ಯಶವಂತರಗೌಡ ಪಾಟೀಲ್ರವರು ಅವರು ಮಾತನಾಡಿರುವಂಥ ಒಂದು ವಿಡಿಯೋ ರಾಜ್ಯಾದ್ಯಂತ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗ್ತಾ ಇದೆ. ಎಲ್ಲ ಸಂದರ್ಭದಲ್ಲಿ ಎಲ್ಲ ಗ್ರೂಪ್ಗಳಲ್ಲಿ ವಿಡಿಯೋ ವೈರಲ್ ಆಗ್ತದೆ. ಅದರಲ್ಲಿ ಮಾನ್ಯ ಶಾಸಕರು ಎರಡು ಸಮಾಜಗಳ ಕುರಿತಾಗಿ, ಒಂದು ಹಾಲ್ಮತ್ ಸಮಾಜ ಮತ್ತು ಇನ್ನೊಂದು ಗಾಣಿಗ ಸಮಾಜ, ಈ ಎರಡೂ ಸಮಾಜಗಳ ಕುರಿತಾಗಿ ಭಾಳ ಅವಾಚ್ಯ ಶಬ್ದದಿಂದ ನಿಂದನೆಯನ್ನು ಮಾಡಿ ಅವೆರಡೂ ಸಮಾಜಕ್ಕೆ ಬೈದಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವಂಥ ಆ ವಿಡಿಯೋ ಅವರ ಬೆಂಬಲಿಗರು ಹೇಳೋ ಪ್ರಕಾರ ಅದು 2018ರ ಚುನಾವಣೆ ಸಂದರ್ಭದಲ್ಲಿ ಆ ವಿಡಿಯೋ ಈಗಿನ ಸಂದರ್ಭದಲ್ಲ ಅಂದರು. ತಪ್ಪು ಅವಾಗ ಮಾಡಿದ್ರು ತಪ್ಪೆ, ಈಗ ಮಾಡಿದ್ರು ತಪ್ಪೆ. ಆದರೆ ಆಗಿನ ಸಂದರ್ಭದಲ್ಲಿ ಆ ವಿಡಿಯೋ ವೈರಲ್ ಆಗಿರಲಿಲ್ಲ, ಹಾಗಾಗಿ ವಿಷಯ ಮುನ್ನೆಲೆಗೆ ಬರಲಿಲ್ಲ.
ನೀವು ಯಾಕೆ ತೊಗೊಳತ್ತೀರಿ? ತೋಲ ಲೋಬ ಕೊಡ್ರಲ್ಲ,
ಆದರೆ ಈ ಪ್ರಸ್ತುತ ಸಂದರ್ಭದಾಗ ಆ ವಿಡಿಯೋ ಎಲ್ಲ ಕಡೆಗೆ ವೈರಲ್ ಆಗಿರೋದ್ರಿಂದ ಮಾನ್ಯ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ರವರು ಎರಡೂ ಸಮಾಜಗಳನ್ನು ಭಾಳ ನಿಂದನಾತ್ಮಕವಾಗಿ ಮಾತನಾಡಿ ಹೀಯಾಳಿಸಿ ಮಾತನಾಡಿದ್ದಾರೆ.
ಲೋಬ ಕೊಡ್ರಲ್ಲ ಹಂಗೆ ತೊಗೊಳೋದಿಲ್ಲ.
ಅದು ರಾಜ್ಯಾದ್ಯಂತ ಇರುವಂಥ ಗಾಣಿಗ ಸಮಾಜಕ್ಕೆ, ನಮ್ಮ ಸಹೋದರ ಸಮಾಜವಾದಂಥ ಹಾಲುಮತ ಸಮಾಜಕ್ಕೆ ಭಾಳ ಅತೀವ ನೋವನ್ನು ಉಂಟು ಮಾಡಿರೋದ್ರಿಂದ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏನು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ಯುವ ಘಟಕದ ರಾಜ್ಯ ಅಧ್ಯಕ್ಷರಾಗಿರುವಂಥ ನಂದು ಗಡಿಗೆಯವರ ಉಪಸ್ಥಿತಿಯಲ್ಲಿ ಸಮಾಜದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ಬಾಗಲಕೋಟೆ ಜಿಲ್ಲೆಯಿಂದ ಸಹಿತ ಸಮಾಜ ಬಂಧುಗಳು ಆಗಮಿಸಿದ್ದಾರೆ. ಇಷ್ಟೇ ನಾವು ಕೇಳ್ತಾ ಇರೋದು ಮಾನ್ಯ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ರವರಿಗೆ, ತಾವೊಂದು ಸಾಂವಿಧಾನಿಕ ಸ್ಥಾನದಲ್ಲಿರುವಂಥವ್ರು, ತಾವೊಂದು ತಾಲೂಕಿನ ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು, ತಮ್ಮಂಥವರೇ ಸಮಾಜಗಳ ಮೇಲೆ ಇಷ್ಟೊಂದು ನಿಂದನಾತ್ಮಕವಾಗಿ ಮಾತನಾಡಿದರೆ ಸಮಾಜಕ್ಕೆ ತಾವೇನು ಸಂದೇಶ ಕೊಡ್ತಾ ಇದ್ದೀರಿ? ಅದು ಸಂದರ್ಭ ಯಾವುದೇ ಆಗಿರಲಿ, ಈಗ ಆ ಒಂದು ವಿಡಿಯೋ, ನೀವು ಮಾತನಾಡಿರುವಂಥ ವಿಡಿಯೋ ಎಲ್ಲ ಕಡೆಗೆ ವೈರಲ್ ಆದ ಬಳಿಕ ತಾವು ಸೌಜನ್ಯಕ್ಕಾದರೂ ಇಲ್ಲ, ಆಗಿನ ಸಂದರ್ಭದಲ್ಲಿ ಮಾತನಾಡಿರೋ ಸತ್ಯ, ಆ ಮಾತನಾಡೋದಕ್ಕೆ ನಾನು ಕ್ಷಮೆಯನ್ನು ಕೋರ್ತೀನಿ, ಎರಡೂ ಸಮಾಜಗಳಲ್ಲಿ ಕ್ಷಮೆ ಕೋರ್ತೀನಿ ಅಂತಂದಾಗ ಮುಗಿದೇ ಹೋಗ್ತಿತ್ತು. ಆದರೆ ಇವತ್ತು ರಾಜ್ಯಾದ್ಯಂತ ಇರುವಂಥ ಗಾಣಿ ಸಮಾಜದ ಸಮಾಜಕ್ಕೆ ಸ್ವಾಭಿಮಾನಕ್ಕೆ ಪೆಟ್ಟಾಗಿದೆ. ಇವತ್ತೇನಪ್ಪ ಅಂದರೆ ಬಿಜಾಪುರ ಜಿಲ್ಲೆ ಅಂತ ನಾವು ನೋಡ್ತಾ ಇದ್ದೀವಿ. ನಮ್ಮ ಎಲ್ಲ ಸಮಾಜ ಬಂಧುಗಳು ಏನು ಇಂಡಿ ತಾಲೂಕಿನಲ್ಲಿ ಹೀಗಾಗಿದೆ, ನಮ್ಮ ಸಮಾಜದವರಿಗೆ ಈ ಥರ ಮಾತನಾಡಿದ್ದಾರೆ, ನಮ್ಮ ಸಮಾಜದ ಏಳಿಗೆನ ಅಲ್ಲಿ ಶಾಸಕರು ಸಹಿಸಲ್ವೇನು, ನಮ್ಮ ಶಾಸಕರು ಅಲ್ಲಿನ ಶಾಸಕರಿಗೆ ನಮ್ಮ ಸಮಾಜದ ಮೇಲೆ ಅಸೂಯೆ ಭಾವನೆ ಇದೆಯೇನು, ಅನೇಕ ಭಾವನೆಗಳು ನಮಗೆ ವ್ಯಕ್ತ ಆಗ್ತವೆ. ನಾವು ಈ ಮೂಲಕ ಮಾನ್ಯ ಶಾಸಕರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ವಿ. ಶಾಸಕರೇ, ತಾವೊಬ್ಬರು ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು, ತಾವೊಂದು ಉನ್ನತವಾದ ಹುದ್ದೆಯಲ್ಲಿರುವಂಥವ್ರು, ತಾವು ಕೂಡಲೇ ಬೇಷರತ್ ಕ್ಷಮೆಯನ್ನು ರಾಜ್ಯಾದ್ಯಂತ ಎರಡೂ ಸಮಾಜಗಳಿಗೆ, ಇವತ್ತು ಹಾಲು ಮತ್ತು ಸಮಾಜ ಮತ್ತು ಗಾಣಿ ಸಮಾಜ ಎರಡೂ ಸಮಾಜಕ್ಕೆ ಕ್ಷಮೆಯನ್ನು ಕೇಳಬೇಕು. ಅದು ಸಂದರ್ಭ ಯಾವುದೇ ಆಗಿರಲಿ, ನಾನು ಮಾತನಾಡಿದ್ದು ತಪ್ಪಾಗಿದೆ, ಎರಡೂ ಸಮಾಜಗಳು ಕ್ಷಮೆಯನ್ನು ಸಲ್ಲಿಸಬೇಕು ಅಂತೇಳಿ ಈ ಮೂಲಕ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಸುರೇಶ್ ಪಾಟೀಲ್ ನೇದಲ್ಗಿ.
ಒಂದು ನಮ್ಮ ಗಾಣಿಗ ಸಮಾಜಕ್ಕೆ ಒಂದು ಇಂಡಿ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ ಅವರು ನಮ್ಮ ಸಮಾಜಕ್ಕೆ ಸ್ವಲ್ಪ ಕೆಟ್ಟ ಶಬ್ದಗಳನ್ನು ಮಾತನಾಡಿರ್ತಾರೆ. ನಮ್ಮ ಸಮಾಜಕ್ಕೆ ಒಂದೇ ಅಲ್ಲ, ಮತ್ತು ಹಾಲುಮತ ಸಮಾಜಕ್ಕೂ ಅವರು ಎರಡೂ ಸಮಾಜಕ್ಕೆ ಕೆಟ್ಟ ಶಬ್ದಗಳನ್ನು ಮಾತನಾಡುತ್ತಾರೆ. ಆದರೆ ಈ ಕ್ಷಮೆ ಯಾಚನೆ ಮಾಡಲಿಲ್ಲ ಅಂದರೆ ನಾವು ಮುಂದಿನ ದಿನಮಾನಗಳಲ್ಲಿ ಇಡೀ 31 ಜಿಲ್ಲೆಯಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅವರ ವಿರುದ್ಧವಾಗಿ. ನಮ್ಮ ಏನಾಗಿದೆ, ನೋವಾಗಿದೆ ನಮ್ಮ ಸಮಾಜಕ್ಕೆ. ಯಾಕಂದರೆ ಹೊಲಸು ಶಬ್ದಗಳನ್ನು ಮಾತನಾಡಿದರೆ ಇನ್ನೊಂದು ಸಮಾಜಕ್ಕೆ ನೋವಾಗುತ್ತಂತ ಅವರು ವಿಚಾರ ಮಾಡಿಕೊಂಡು ಮಾತನಾಡಬೇಕಾಗಿತ್ತು. ಆದರೆ ಎಚ್ಚರಿಕೆಯಿಂದ ಅವರು ಮಾತನಾಡಬೇಕಾಗಿತ್ತು. ಆದರೆ ಅತಿ ಶೀಘ್ರದಲ್ಲಿ ನಾವು ನಾಲ್ಕು ಗೋಡೆ ಮಧ್ಯೆ ಕ್ಷಮೆ ಕೇಳಿದ್ರಲ್ಲ, ಇದು ಮಾಧ್ಯಮದ ಮುಂದೆ ಬಂದು ಬಹಿರಂಗ ನಾವು ಕ್ಷಮೆ ಯಾಚನೆ ಮಾಡಬೇಕು. ಯಾಕಂದ್ರೆ ಗೊತ್ತಾಗಬೇಕು, ಇದು ಎರಡೂ ಸಮಾಜಕ್ಕೂ ಮತ್ತು ಗಾಣಿಗ ಸಮಾಜ ಮತ್ತು ಹಾಲು ಮತ ಸಮಾಜಕ್ಕೆ ಇವರು ಬಹಿರಂಗ ಬಂದು ಇಲ್ಲ ನಾನು ತಪ್ಪಾಗಿದೆ ಅಂತ ಕ್ಷಮೆ ಯಾಚನೆ ಮಾಡಿದರೆ ನಾವು ಅದಕ್ಕೆ ಎಲ್ಲರೂ ಅವರಿಗೆ ಅಭಿನಂದನೆ ಹೇಳ್ತೀವಿ. ಇಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ಅವ್ರ ಉಗ್ರ ಹೋರಾಟ ನಾವು ಆ ಎರಡೂ ಸಮಾಜ ಕೂಡಿ ಅವ್ರ ವಿರುದ್ಧ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ನಮ್ಮ ಹೋರಾಟ ಅವ್ರ ಕ್ಷಮೆ ಯಾಚಿಸೋದನ್ನ ಹೋರಾಟ ಮಾಡ್ತೇವೆ. ಇಲ್ಲಾಂದ್ರೆ ಅವ್ರನ್ನ ಇಲ್ಲಿಂದ ಗಡಿಪಾರು ಮಾಡಬೇಕು ಅವ್ರಿಗೆ ನಮ್ಮ ಇಲ್ಲಿ ಬಿಜಾಪುರದಿಂದ. ಯಾಕಂದ್ರೆ ನಮ್ಮ ಸಮಾಜಕ್ಕೆ ನೋವಾಗಿದೆ. ಯಾಕಂದ್ರೆ ನಾವು ಕರ್ನಾಟಕದಲ್ಲಿ ಇರುವಂಥ 65 ಲಕ್ಷ ಜನಸಂಖ್ಯೆಗೂ ನೋವಾಗಿದೆ. ಪರಶುರಾಮ್ ಗಡದಿನಿ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ರಾಜ್ಯ ಕಾರ್ಯಾಧ್ಯಕ್ಷರು.
ಏನಿವತ್ತು ಇಂಡಿ ಮತಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂಥ ಯಶವಂತರಾಯಗೌಡ ಪಾಟೀಲ್ರವರು ಅವರು ಮಾತನಾಡಿರುವಂಥ ಒಂದು ವಿಡಿಯೋ ರಾಜ್ಯಾದ್ಯಂತ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗ್ತಾ ಇದೆ. ಎಲ್ಲ ಸಂದರ್ಭದಲ್ಲಿ ಎಲ್ಲ ಗ್ರೂಪ್ಗಳಲ್ಲಿ ವಿಡಿಯೋ ವೈರಲ್ ಆಗ್ತದೆ. ಅದರಲ್ಲಿ ಮಾನ್ಯ ಶಾಸಕರು ಎರಡು ಸಮಾಜಗಳ ಕುರಿತಾಗಿ, ಒಂದು ಹಾಲುಮತ ಸಮಾಜ ಮತ್ತು ಇನ್ನೊಂದು ಗಾಣಿಗ ಸಮಾಜ, ಎರಡೂ ಸಮಾಜಗಳ ಕುರಿತಾಗಿ ಭಾಳ ಅವಾಚ್ಯ ಶಬ್ದದಿಂದ ನಿಂದನೆಯನ್ನು ಮಾಡಿ ಅವೆರಡೂ ಸಮಾಜಕ್ಕೆ ಬೈದಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವಂಥ ಆ ವಿಡಿಯೋ ಅವರ ಬೆಂಬಲಿಗರು ಹೇಳೋ ಪ್ರಕಾರ ಅದು 2018ರ ಚುನಾವಣೆ ಸಂದರ್ಭದಲ್ಲಿ ಆ ವಿಡಿಯೋ, ಈಗಿನ ಸಂದರ್ಭದಲ್ಲ ಅಂತ. ತಪ್ಪು ಅವಾಗ ಮಾಡಿದ್ರು ತಪ್ಪೆ, ಈಗ ಮಾಡಿದ್ರು ತಪ್ಪೆ. ಆದರೆ ಆಗಿನ ಸಂದರ್ಭದಲ್ಲಿ ಆ ವಿಡಿಯೋ ವೈರಲ್ ಆಗಿರಲಿಲ್ಲ, ಹಾಗಾಗಿ ವಿಷಯ ಮುನ್ನೆಲೆಗೆ ಬರಲಿಲ್ಲ. ಆದರೆ ಈ ಪ್ರಸ್ತುತ ಸಂದರ್ಭದಾಗ ಆ ವಿಡಿಯೋ ಎಲ್ಲ ಕಡೆಗೆ ವೈರಲ್ ಆಗಿರೋದ್ರಿಂದ ಮಾನ್ಯ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ರವರು ಎರಡೂ ಸಮಾಜಗಳನ್ನು ಭಾಳ ನಿಂದನಾತ್ಮಕವಾಗಿ ಮಾತನಾಡಿ ಹೀಯಾಳಿಸಿ ಮಾತನಾಡಿದ್ದಾರೆ. ಅದು ರಾಜ್ಯಾದ್ಯಂತ ಇರುವಂಥ ಗಾಣಿಗ ಸಮಾಜಕ್ಕೆ, ನಮ್ಮ ಸಹೋದರ ಸಮಾಜವಾದಂಥ ಹಾಲುಮತ ಸಮಾಜಕ್ಕೆ ಭಾಳ ಅತೀವ ನೋವನ್ನು ಉಂಟು ಮಾಡಿರೋದ್ರಿಂದ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏನು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ಯುವ ಘಟಕದ ರಾಜ್ಯ ಅಧ್ಯಕ್ಷರಾಗಿರುವಂಥ ನಂದು ಗಡಿಗೆಯವರ ಉಪಸ್ಥಿತಿಯಲ್ಲಿ ಸಮಾಜದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ಬಾಗಲಕೋಟೆ ಜಿಲ್ಲೆಯಿಂದ ಸಹಿತ ಸಮಾಜ ಬಂಧುಗಳು ಆಗಮಿಸಿದ್ದಾರೆ. ಇಷ್ಟೇ ನಾವು ಕೇಳ್ತಾ ಇರೋದು ಮಾನ್ಯ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ರವರಿಗೆ, ತಾವೊಂದು ಸಾಂವಿಧಾನಿಕ ಸ್ಥಾನದಲ್ಲಿರುವಂಥವ್ರು, ತಾವೊಂದು ತಾಲೂಕಿನ ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು, ತಮ್ಮಂಥವರೇ ಸಮಾಜಗಳ ಮೇಲೆ ಇಷ್ಟೊಂದು ನಿಂದನಾತ್ಮಕವಾಗಿ ಮಾತನಾಡಿದರೆ ಸಮಾಜಕ್ಕೆ ತಾವೇನು ಸಂದೇಶ ಕೊಡ್ತಾ ಇದ್ದೀರಿ? ಅದು ಸಂದರ್ಭ ಯಾವುದೇ ಆಗಿರಲಿ, ಈಗ ಆ ಒಂದು ವಿಡಿಯೋ, ನೀವು ಮಾತನಾಡಿರುವಂಥ ವಿಡಿಯೋ ಎಲ್ಲ ಕಡೆಗೆ ವೈರಲ್ ಆದ ಬಳಿಕ ತಾವು ಸೌಜನ್ಯಕ್ಕಾದರೂ ಇಲ್ಲ, ಆಗಿನ ಸಂದರ್ಭದಲ್ಲಿ ಮಾತನಾಡಿರೋ ಸತ್ಯ, ಆ ಮಾತನಾಡೋದಕ್ಕೆ ನಾನು ಕ್ಷಮೆಯನ್ನು ಕೊಡ್ತೀನಿ, ಎರಡೂ ಸಮಾಜಗಳಲ್ಲಿ ಕ್ಷಮೆ ಕೊಡ್ತೀನಿ ಅಂತಂದಾಗ ಮುಗಿದೇ ಹೋಗ್ತಿತ್ತು. ಆದರೆ ಇವತ್ತು ರಾಜ್ಯಾದ್ಯಂತ ಇರುವಂಥ ಗಾಣಿ ಸಮಾಜದ ಸಮಾಜಕ್ಕೆ ಸ್ವಾಭಿಮಾನಕ್ಕೆ ಪೆಟ್ಟಾಗಿದೆ. ಇವತ್ತೇನಪ್ಪ ಅಂದರೆ ಬಿಜಾಪುರ ಜಿಲ್ಲೆ ಅಂತ ನಾವು ನೋಡ್ತಾ ಇದ್ದೀವಿ. ನಮ್ಮ ಎಲ್ಲ ಸಮಾಜ ಬಂಧುಗಳು ಏನು ಇಂಡಿ ತಾಲೂಕಿನಲ್ಲಿ ಹೀಗಾಗಿದೆ, ನಮ್ಮ ಸಮಾಜದವರಿಗೆ ಈ ಥರ ಮಾತನಾಡಿದ್ದಾರೆ, ನಮ್ಮ ಸಮಾಜದ ಏಳಿಗೆನ ಅಲ್ಲಿ ಶಾಸಕರು ಸಹಿಸಲ್ವೇನು, ನಮ್ಮ ಶಾಸಕರು ಅಲ್ಲಿನ ಶಾಸಕರಿಗೆ ನಮ್ಮ ಸಮಾಜದ ಮೇಲೆ ಅಸೂಯೆ ಭಾವನೆ ಇದೆಯೇನು, ಅನೇಕ ಭಾವನೆಗಳು ನಮಗೆ ವ್ಯಕ್ತ ಆಗ್ತವೆ. ನಾವು ಈ ಮೂಲಕ ಮಾನ್ಯ ಶಾಸಕರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ವಿ. ಶಾಸಕರೇ, ತಾವೊಬ್ಬರು ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು, ತಾವೊಂದು ಉನ್ನತವಾದ ಹುದ್ದೆಯಲ್ಲಿರುವಂಥವ್ರು, ತಾವು ಕೂಡಲೇ ಬೇಷರತ್ ಕ್ಷಮೆಯನ್ನು ರಾಜ್ಯಾದ್ಯಂತ ಎರಡೂ ಸಮಾಜಗಳಿಗೆ, ಇವತ್ತು ಹಾಲು ಮತ್ತು ಸಮಾಜ ಮತ್ತು ಗಾಣಿ ಸಮಾಜ ಎರಡೂ ಸಮಾಜಕ್ಕೆ ಕ್ಷಮೆಯನ್ನು ಕೇಳಬೇಕು. ಅದು ಸಂದರ್ಭ ಯಾವುದೇ ಆಗಿರಲಿ, ನಾನು ಮಾತನಾಡಿದ್ದು ತಪ್ಪಾಗಿದೆ, ಎರಡೂ ಸಮಾಜಗಳು ಕ್ಷಮೆಯನ್ನು ಸಲ್ಲಿಸಬೇಕು ಅಂತೇಳಿ ಈ ಮೂಲಕ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಸುರೇಶ್ ಪಾಟೀಲ್ ನೇದಲ್ಗಿ.